ಹದಿನಾರು ವರ್ಷದ ಬಾಲಕಿಗೆ ಬಲವಂತದ ಮದುವೆ. ಬೆಂಗಳೂರಿನ ಹೃದಯ ಭಾಗದಲ್ಲೇ ಬಾಲ್ಯ ವಿವಾಹ. ಬೆಂಗಳೂರಿನ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಆ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತ ಆರನೇ ತಾರೀಕಿನಂದು ಆನೆಪಾಳ್ಯದಲ್ಲಿ ಹದಿನಾರು ವರ್ಷದ ಯುವತಿಯನ್ನ ಬಲವಂತವಾಗಿ ಮದುವೆ ಮಾಡಿಸಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ.
ಅವರು ಯಾ ಆರೋಪಿಗಳು ಅದರಲ್ಲಿ ಕೆಲವು ವಕ್ಫ್ ಬೋರ್ಡ್ ಮೆಂಬರ್ಸ್ ಇದ್ದಾರೆ, ಮತ್ತು ಕೆಲವು ಮೌಲಿ ಸಾಬು ಅವರೆಲ್ಲ ಇದ್ದಾರೆ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ನಾನು ಅದೇ ರೀತಿ ಒಂದು ಕಂಪ್ಲೇಂಟ್ ತಯಾರು ಮಾಡಿಬಿಟ್ಟು ಡಿ ಜಿ ಪಿ ಸಾಹೇಬ್ರಿಗೆ, ಕಮಿಷನರ್ ಸಾಹೇಬ್ರಿಗೆ ಮತ್ತು ಡಿ ಸಿ ಪಿ ಅಕ್ಷಯ್ ಸರ್ಗೇನು ನಾನೇ ಪರ್ಸನಲ್ ಹೋಗಿ ಭೇಟಿ ಮಾಡಿದೆ. ಮಾಡಿಬಿಟ್ಟು ಈ ರೀತಿ ನಡಿ ನಡೀತಾ ಇದೆ, ತಾವು ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದೆ. ಅವರು ನನ್ನ ಕಂಪ್ಲೇಂಟ್ ಬೇಸ್ ಮೇಲೆ ಒಂದು ಇನ್ನೊಂದು ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿದ್ದಾರೆ.
ವಕೀಲ ಹುಸೇನ್ ಎಂಬುವರು ಈ ಆರೋಪವನ್ನ ಮಾಡಿರುವಂತದ್ದು. ಇನ್ನು ಮುಸ್ಲಿಂ ಮುಖಂಡರ ನೇತೃತ್ವದಲ್ಲಿಯೇ ಹದಿನಾರು ವರ್ಷದ ಬಾಲಕಿಗೆ ಬಾಲ್ಯ ವಿವಾಹ ನಡೆದಿದೆ ಎನ್ನಲಾಗ್ತಾ ಇದೆ. ಹೀಗಾಗಿ ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತದ್ದು. ಬಾಲಕಿಗೆ ಗರ್ಭಿಣಿಯಾಗಿರುವ ಬಗ್ಗೆಯೂ ಕೂಡ ದೂರಲ್ಲಿ ಉಲ್ಲೇಖ ಮಾಡಲಾಗಿದ್ದು, ವೈದ್ಯಕೀಯ ಪರೀಕ್ಷೆ ನಡೆಸುವಂತೆ ಇದೀಗ ಕೆಲವರು ಒತ್ತಾಯ ಮಾಡ್ತಾ ಇದ್ದಾರೆ. ಪೋಕ್ಸೋ ಕಾಯ್ದೆ ಇತರ ಸೆಕ್ಷನ್ಗಳ ಅಡಿ ಕಠಿಣ ಕ್ರಮ ಕೈಗೊಳ್ಳುವಂತೆ ದೂರಲ್ಲಿ ಉಲ್ಲೇಖ ಮಾಡಲಾಗಿರುವಂತದ್ದು. ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಇದೀಗ ಬಾಲಕಿಯ ಪೋಷಕರು ಮತ್ತು ಯುವಕನ ಪೋಷಕರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಮುಖಂಡರ ಕೈವಾಡವೂ ಇದರಲ್ಲಿ ಇದೆ ಎಂಬ ಸಂಶಯ ವ್ಯಕ್ತವಾಗಿದ್ದು, ಇದರಿಂದ ಆ ದೃಷ್ಟಿಯಲ್ಲಿಯೂ ಕೂಡ ತನಿಖೆಗೆ ಅಶೋಕನಗರ ಪೊಲೀಸರು ಮುಂದಾಗಿದ್ದಾರೆ.
Audio Jungle.